Namaste CHELUR NEWS ಕನ್ನಡಕ್ಕೆ ಸ್ವಾಗತ. ಕೇರಳದಲ್ಲಿ ಸುರಿಯುತ್ತಿರುವ ಮಳೆಯಿಂದಾಗಿ ಅಲ್ಲಿನ ಜನರ ಬದುಕು ದುಸ್ತರವಾಗಿದೆ. ನಿರಂತರ ಮಳೆಯಿಂದ ಭೂಕುಸಿತದಿಂದ ಕೇರಳದ ವಯನಾಡ್ ಪ್ರದೇಶ ತತ್ತರಿಸಿದೆ. ಮಳೆಯಿಂದ ಪ್ರವಾಹ ಬಂದು ಮನೆಗಳಿಗೆ ನೀರು ನುಗ್ಗುತ್ತಿರುವ ದೃಶ್ಯ ನಾವು ಗಮನಿಸಬಹುದು. ರಸ್ತೆ ಎಲ್ಲಿದೆ ನೋಡಲು ಆಗದೆ ರಭಸವಾಗಿ ಮಳೆ ನೀರು ಪ್ರವಾಹ ರೂಪದಲ್ಲಿ ಹರಿಯುತ್ತಿದೆ. ಈ ಪ್ರವಾಹದಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಈಗಾಗಲೇ ಈ ಪ್ರವಾಹದಿಂದಾಗಿ ಸಾವು ನೋವುಗಳು ಆಗಿರುವುದು ತಿಳಿದಿರುವ ವಿಚಾರ ಆಗಿದೆ.
ഒരു മണിയാകുമ്പോൾ സാജി വിളിച്ചു ഒരുമാതിരി ആയപ്പോ. ഇല്ലെങ്കിൽ ഞങ്ങളറിയാലോ, ഞങ്ങളവിടെ കിടന്ന് ഉറങ്ങുള്ളൂ.
ആ.